ಹಾಯ್ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಬಂದು ಬ್ಯಾಂಗ್ಳೂರ್ chikpet ಹತ್ರ ಬರೋ JUST IN FASHION JEWELLERY ಅವ್ರದ್ದು wholesale jewellery ಕಲೆಕ್ಷನ್ಸ್ಗಳನ್ನ ತೋರಿಸ್ತಾ ಇದ್ದೀನಿ. ಲಾಸ್ಟ್ ವಿಡಿಯೋನ ನಾನು ಪಾರ್ಟ್ ಒನ್ ಅಂತ ಶೇರ್ ಮಾಡಿದ್ದೆ. ಸೊ ಇವತ್ತಿನ ವಿಡಿಯೋ ಬಂದು ಪಾರ್ಟ್ ಟೂ ಆಗಿರುತ್ತೆ. ತುಂಬಾನೇ ಕಲೆಕ್ಷನ್ಸ್ ಇರೋದ್ರಿಂದ ನಾನು ಪಾರ್ಟ್ ಒನ್ ಪಾರ್ಟ್ ಟೂ ಅಂತ ಶೇರ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ವಿಡಿಯೋನ ಕಂಪ್ಲೀಟ್ ಆಗಿ ವಾಚ್ ಮಾಡಿ, ಎಲ್ಲದಕ್ಕೂ ವಿತ್ ಪ್ರೈಸಸ್ನ ತಿಳಿಸಿರ್ತೀನಿ. ಯಾವುದೇ ಜ್ಯುವೆಲ್ರಿ ತಗೊಂಡ್ರು ಫಿಫ್ಟೀನ್ ಪರ್ಸೆಂಟ್ ಡಿಸ್ಕೌಂಟ್ ಇರುತ್ತೆ ಫ್ರೆಂಡ್ಸ್. ಸ್ಟಾರ್ಟಿಂಗ್ ಹಂಡ್ರೆಡ್ ರುಪೀಸಿಂದನೂ ಜ್ಯುವೆಲ್ರಿಗಳು ಸಿಗುತ್ತೆ. ಈ ಎಲ್ಲ ಜ್ಯುವೆಲ್ರಿಗಳು ಸಿಕ್ಸ್ ಮಂತ್ ಇಂದ ಒಂದು ವರ್ಷ ವಾರಂಟಿ ಕೂಡ ಇರುತ್ತೆ. ತುಂಬಾನೇ ರೀಸನಬಲ್ ಪ್ರೈಸಸ್ ಇರುತ್ತೆ friends. Single piece courier options ಇರುತ್ತೆ, ಕೊರಿಯರ್ ಚಾರ್ಜ್ ಎಕ್ಸ್ಟ್ರಾ ಆಗುತ್ತೆ. ವಾರಂಟಿ ಒಡವೆಗಳು ವಾರಂಟಿ ಟೈಮ್ಗಿಂತ ಮುಂಚೆನೇ ಏನಾದರೂ ಪಾಲಿಶ್ ಹೋದ್ರೆ ಫ್ರೀಯಾಗಿ ರೀಪಾಲಿಶ್ ಮಾಡ್ಕೊಡ್ತಾರೆ ಅಥವಾ ಪೀಸ್ ಟು ಪೀಸ್ ಎಕ್ಸ್ಚೇಂಜ್ ಕೂಡ ಮಾಡ್ಕೊಡ್ತಾರೆ ಫ್ರೆಂಡ್ಸ್. ಇಷ್ಟೇ ಕ್ವಾಂಟಿಟಿ ತಗೋಬೇಕು ಅಂತ ಏನಿಲ್ಲ, ಸಿಂಗಲ್ ಪೀಸ್ ಕೂಡ ತಗೋಬಹುದು ಅಥವಾ ರೀಸೆಲರ್ಸು ಜಾಸ್ತಿ ಕ್ವಾಂಟಿಟಿ ಕೂಡ ಪರ್ಚೇಸ್ ಮಾಡ್ಕೋಬಹುದು. ರೀಸೆಲರ್ಸು ಜಾಸ್ತಿ ಕ್ವಾಂಟಿಟಿ ತಗೊಂಡ್ರೆ ನಿಮಗೆ ಹೋಲ್ಸೇಲ್ ಪ್ರೈಸು ಇನ್ನೂ ಸ್ವಲ್ಪ ಪ್ರೈಸಸ್ ಕಡಿಮೆ ಆಗ ಮಾಡ್ಕೊಡ್ತೀವಿ ಅಂತ ಹೇಳಿದ್ದಾರೆ. ಸೊ ಈ ತರದ ವೆರೈಟೀಸು ಯಾರಿಗಾದ್ರೂ ಬೇಕಂದ್ರೆ ಒಂದ್ಸಲ ಇವರ ಶಾಪ್ಗೆ ವಿಸಿಟ್ ಮಾಡಿ. ಇವರ ಶಾಪ್ ನೇಮ್ ಬಂದು JUST IN FASHION JEWELLERY ಅಂತ. ಸ್ಕ್ರೀನ್ ಮೇಲೆ ನಂಬರ್ ಕೂಡ ಕೊಟ್ಟಿರ್ತೀನಿ, ಆ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ವಿಡಿಯೋದಲ್ಲಿ ತೋರಿಸಿರುವಂತಹ ಯಾವ್ದಾದ್ರು ಜ್ಯುವೆಲ್ರಿ ಇಷ್ಟ ಆದ್ರೆ ಸ್ಕ್ರೀನ್ ಮೇಲೆ ಕೊಟ್ಟಿರುವಂತಹ ನಂಬರ್ಗೆ ವಾಟ್ಸ್ಆಪ್ ಮಾಡಿ ಬುಕ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಶಾಪ್ ಕಂಪ್ಲೀಟ್ ಡೀಟೇಲ್ಸ್ ಮತ್ತೆ ಶಾಪ್ ಲೊಕೇಶನ್ ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿರ್ತೀನಿ, ಒಂದ್ಸಲ ಚೆಕ್ ಮಾಡಿ. ಬೇರೆ ಏನಾದ್ರು ಡೌಟ್ಸ್ ಇದ್ರೆ ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿರ್ತೀನಿ, ಆ ನಂಬರ್ನ ಕಾಂಟ್ಯಾಕ್ಟ್ ಮಾಡಿದ್ರೆ ಕಂಪ್ಲೀಟ್ ಡೀಟೇಲ್ಸ್ನ ಕೊಡ್ತಾರೆ ಫ್ರೆಂಡ್ಸ್. ಬನ್ನಿ ಇವಾಗ ಏನೆಲ್ಲ ವೆರೈಟೀಸ್ ಇದೆ ಅಂತ ನೋಡ್ಕೊಂಡ್ ಬರೋಣ.
ಇದೆಲ್ಲ ಮ್ಯಾಟಲ್ಲಿ ಬರುತ್ತೆ ಮೇಡಮ್. ಮ್ಯಾಟಲ್ಲಿ ಸ್ಟೋನ್ ಬರುತ್ತೆ ಮೇಡಮ್.
ಓಕೆ, ಮ್ಯಾಟ್ ಫಿನಿಶಿಂಗು. ಹಾಂ ಹಾಂ ಓಕೆ, ಹಾಂ ಹಾಂ ತುಂಬಾ ಚೆನ್ನಾಗಿದೆ ನೋಡಿ.
ಇದೆಲ್ಲ ನೆಕ್ಲೆಸಸ್ ಬರುತ್ತೆ. ಇದು ಏಯ್ಟ್ ಹಂಡ್ರೆಡಿಂದ ಶುರುವಾಗುತ್ತೆ ಮೇಡಮ್.
ಸೊ ಮ್ಯಾಟ್ ಫಿನಿಶಿಂಗಲ್ಲಿ ನಿಮಗೆ ವಿತ್ ಸ್ಟೋನು ಈ ಥರ ಸರಗಳು ಬಂದಿದೆ. ಸ್ಟಾರ್ಟಿಂಗ್ ಪ್ರೈಸ್ ಏನಿದೆ ಸರ್ ಇದು?
ಏಯ್ಟ್ ಹಂಡ್ರೆಡ್ ಇದೆ madam.
Eight hundred rupees. Okay, super, ಚೆನ್ನಾಗಿದೆ ನೋಡಿ. ಬರೀ ಎಂಟುನೂರು ರೂಪಾಯಿಂದ. ಎಂಟುನೂರು ರೂಪಾಯಿದು ಯಾವ್ದಾದ್ರು ಒಂದು ತೋರಿಸಿ ಸರ್.
ಇದು ಸೆವೆನ್ ಫಿಫ್ಟಿ ಮೇಡಮ್.
ಏಳ್ನೂರ ಐವತ್ತು. ಸೊ ಬ್ಯಾಕ್ ಸೈಡ್ ನಿಮಗೆ ಥ್ರೆಡ್ ಬೇಕಾ ಅಥವಾ ಚೈನ್ ಬೇಕಾ ಇವರೇ ಹಾಕ್ಕೊಡ್ತಾರೆ. ನೀವು ದಾರ ಬೇಕಾದರೂ ತೊಗೋಬೋದು, ಅದು ಇವ್ರ ಹತ್ರನೇ ಸಿಗುತ್ತೆ. ಅದೆಲ್ಲ ನಿಮಗೆ ಸೆವೆನ್ ಫಿಫ್ಟಿ ರುಪೀಸ್ ಆಗುತ್ತೆ ನೋಡಿ. ಅದು ಸಿಂಪಲ್ ಬೇಕಾ ಹೆವಿ ಬೇಕಾ ಅದು ಕೂಡ ಆಪ್ಷನ್ಸ್ ಇದೆ. ತುಂಬಾ ಚೆನ್ನಾಗಿದೆ. ಯಾವುದಾದ್ರೂ ಡಿಸೈನ್ಸ್ ಇಷ್ಟ ಆದರೆ ಸ್ಕ್ರೀನ್ಶಾಟ್ ತೊಗೊಂಡು ವಾಟ್ಸಪ್ ಮಾಡಿ, ಕೊರಿಯರ್ ಮಾಡ್ತಾರೆ ಫ್ರೆಂಡ್ಸ್. ಕೊರಿಯರ್ ಚಾರ್ಜ್ ಎಕ್ಸ್ಟ್ರಾ ಇರುತ್ತೆ. ಶಾಪ್ ವಿಸಿಟು ಮಾಡ್ಬೋದು. JUST IN FASHION JEWELLERY ಅಂತ, Avenue main road near Balaji temple. ತುಂಬಾ ಚೆನ್ನಾಗಿದೆ.
ಇದೆಲ್ಲ ಗೋಲ್ಡಲ್ಲಿ ಬರುತ್ತೆ ಮೇಡಮ್.
ಇದೆಲ್ಲ ಗೋಲ್ಡಲ್ಲಿ ಬರುತ್ತೆ, ಮೈಕ್ರಾನ್ ಗೋಲ್ಡ್ ಪ್ಲೇಟೆಡಾ?
ಗೋಲ್ಡಲ್ಲಿ ಬರುತ್ತೆ ಮೇಡಮ್. ಹಾಂ, micro gold plated madam.
Okay, starting thousand five ಹಂಡ್ರೆಡಿಂದ ಇದೆ ಅಂತ ನೋಡಿ.
ಇದೆಲ್ಲ thousand five hundred, thousand six hundred range ಬರುತ್ತೆ.
ತುಂಬಾ ಚೆನ್ನಾಗಿದೆ ಡಿಸೈನ್ಸ್ ಎಲ್ಲ, ಸೂಪರ್ ಆಗಿದೆ.
ವಿತ್ earrings ಬರುತ್ತೆ ಮೇಡಮ್ ಇದಕ್ಕೆ.
ವಿತ್ ಇಯರಿಂಗ್ಸು ತೌಸಂಡ್ ಫೈವ್ ಹಂಡ್ರೆಡಿಂದ. ಓಕೆ, ಪೆಂಡೆಂಟ್ ಯಾವ ಥರ ಇದೆ ಅದೇ ಥರ ಇಯರಿಂಗ್ಸ್ ಕೂಡ ಬರುತ್ತೆ. ಚೆನ್ನಾಗಿದೆ ನೋಡಿ. ಇವಾಗ ಇದು ತೋರಿಸ್ತಾ ಇರೋದು ಏನು ಪ್ರೈಸ್ ಇದೆ sir?
Thousand five hundred madam.
ಇವಾಗ ತೋರಿಸ್ತಿರೋದು only thousand five hundred rupees. Okay, with earrings ಬರುತ್ತೆ. ಅದ್ರಲ್ಲಿ ಬೇರೆ ಬೇರೆ ಕಲರ್ಸ್ ಇದೆ ಸರ್?
ಬೇರೆ ಬೇರೆ ಕಲರ್ಸ್ ಕೂಡ ಅವೈಲೇಬಲ್ ಇದೆ ಮೇಡಮ್. ಇವಾಗ ಡಿಸ್ಪ್ಲೇ ಮಾತ್ರ ತೋರಿಸ್ತಾರೆ ಮೇಡಮ್.
ಓಕೆ, ಚೆನ್ನಾಗಿದೆ ನೋಡಿ. ಓಕೆ, ಎಲ್ಲದು ನಿಮಗೆ ಬೇರೆ ಬೇರೆ ಡಿಫ್ರೆಂಟ್ ಪ್ರೈಸಸ್ ಇರುತ್ತೆ. ಸ್ಯಾಂಪಲ್ಗೆ ನಾನು ಇಷ್ಟು ತೋರಿಸಿದ್ದೀನಿ. ಸೊ ಡೈರೆಕ್ಟಾಗಿ ಬಂದು ಒಂದ್ಸಲ ವಿಸಿಟ್ ಮಾಡಿ. ಚೆನ್ನಾಗಿದೆ ಐಟಮ್ಸ್ ಎಲ್ಲ. ಸೊ ಟೀಕಾ ಚೈನಲ್ಲಿ ನ್ಯೂ ಕಲೆಕ್ಷನ್ಸು ತುಂಬಾ ಚೆನ್ನಾಗಿದೆ ನೋಡಿ. ಸ್ಟಾರ್ಟಿಂಗ್ ಏನಿದೆ ಸರ್ ಪ್ರೈಸಸ್ ಇದೆಲ್ಲ?
ಇದು ಟೂ ಫಿಫ್ಟಿಯಿಂದ ಇದೆ madam.
Starting two fifty rupees. ಯಾವುದಾದ್ರೂ ಒಂದು ತೋರಿಸಿ ಸರ್ ಟೂ ಫಿಫ್ಟಿದು.
ಇದು two fifty rupees with earrings ಬರುತ್ತಲ್ವಾ?
With earrings.
Okay, ಇದು ಬಂದು ಜಸ್ಟ್ ಟೂ ಫಿಫ್ಟಿ ರುಪೀಸು. ಅದರಲ್ಲೇ ನಿಮಗೆ ಬೇರೆ ಬೇರೆ ಪ್ರೈಸಸ್ ಇರುವಂತಹ ಚೈನ್ಗಳು, ಟೀಕಾ ಚೈನ್ಗಳು ತುಂಬಾ ಚೆನ್ನಾಗಿದೆ.
ಇದೆಲ್ಲ ಫೋರ್ ಹಂಡ್ರೆಡು.
ಸಿಕ್ಸ್ ಹಂಡ್ರೆಡಾ?
ಹಾಂ, six hundred with earrings madam.
Okay, six hundred rupees with earrings ಬರುತ್ತೆ. ಒನ್ ಇಯರ್ ವಾರಂಟಿನ ಸರ್ ಇದು ಯಾವ ಥರ?
One year, ಎಲ್ಲನೂ ಒನ್ ಇಯರ್ ವಾರಂಟಿ ಬರುತ್ತೆ.
ಎಲ್ಲವುದು ಒನ್ ಇಯರ್ ವಾರಂಟಿ. ಓಕೆ, ಚೆನ್ನಾಗಿದೆ ನೋಡಿ.
Five eighty
ಎಲ್ಲದಕ್ಕೂ ವಿತ್ ಇಯರಿಂಗ್ಸ್ ಬರುತ್ತೆ.
five eighty madam.
Five eighty rupees, ಐನೂರ ಎಂಬತ್ತು ರೂಪಾಯಿ. ಓಕೆ, ನೋಡಿ ಇಲ್ಲೆಲ್ಲ ತುಂಬ ಚೆನ್ನಾಗಿದೆ ಡಿಸೈನ್ಸ್ ಎಲ್ಲ.
ಇದೆಲ್ಲ ನೋಡಿ, ಟೂ ಹಂಡ್ರೆಡ್ ರುಪೀಸ್.
ಇನ್ನೂರು ರೂಪಾಯಿ, two hundred rupees with earrings ಬರುತ್ತೆ. ಓಕೆ, ನೋಡಿ ಇಲ್ಲೆಲ್ಲ ಬೇರೆ ಬೇರೆ ಡಿಸೈನ್ಸ್ ಅವೈಲೇಬಲ್ ಇದೆ. ಯಾವುದೇ ಡಿಸೈನ್ ಇಷ್ಟ ಆದ್ರೂ ಸ್ಕ್ರೀನ್ಶಾಟ್ ತೊಗೊಂಡು ವಾಟ್ಸಪ್ ಮಾಡ್ಬೋದು. ಪ್ರೈಸಸ್ನ ಶೇರ್ ಮಾಡ್ತಾರೆ. ಶಾಪ್ ವಿಸಿಟ್ ಮಾಡೋಕ್ಕಾಗೋದಿಲ್ಲ ಅಂದರೆ ನಿಮಗೆ ಕೊರಿಯರ್ ಫೆಸಿಲಿಟಿ ಕೂಡ ಅವೈಲೇಬಲ್ ಇರುತ್ತೆ. ಕೊರಿಯರ್ ಚಾರ್ಜ್ ಎಕ್ಸ್ಟ್ರಾ ಇರುತ್ತೆ. ಚೆನ್ನಾಗಿದೆ.
ಇದೆಲ್ಲ ನಿಮಗೆ ಪಂಚಲೋಹ ಐಟಮ್ ಅಂತಾರೆ ಮೇಡಮ್.
ಹಾಂ ಹಾಂ ಪಂಚಲೋಹ ಇಯರಿಂಗ್ಸ್ಗಳಿದೆಲ್ಲ ತುಂಬಾ ಚೆನ್ನಾಗಿದೆ.
ಎಸ್ ಮೇಡಮ್. ಇದು ಚಿಕ್ಕದು ಬೇಕಂದ್ರೆ ಚಿಕ್ಕದಿದೆ ಮೇಡಮ್, ಮೀಡಿಯಂ ಬೇಕಂದ್ರೆ ಮೀಡಿಯಂ ಇದೆ, ದೊಡ್ಡದು ಬೇಕಂದ್ರೆ board ದೊಡ್ಡದಿದೆ madam.
Okay okay small size, medium, ಸ್ವಲ್ಪ ದೊಡ್ಡ ಬಿಗ್ ಸೈಜು, ಮೂರು ಥರದ್ದು ಅವೈಲೇಬಲ್ ಇದೆ.
ಎಸ್ ಮೇಡಮ್, ಮೂರು ಥರದ ಅವೈಲೇಬಲ್ ಇದೆ ಮೇಡಮ್.
ಎಷ್ಟು ಇಯರ್ ವಾರಂಟಿ ಇರುತ್ತೆ?
ಇದೆಲ್ಲ one year guarantee ಬರುತ್ತೆ madam.
One year warranty. Prices starting from?
Starting ಚಿಕ್ಕದು ತಗೊಂಡ್ರೆ ನಿಮಗೆ ಟೂ ಫಿಫ್ಟಿಯಿಂದ ಶುರು ಆಗುತ್ತೆ ಮೇಡಮ್.
ಇದು two fifty rupees small size ಅಲ್ಲಿಂದ ಸ್ಟಾರ್ಟ್ ಆಗುತ್ತೆ.
ಹಾಂ, ಸ್ಮಾಲ್ ಸೈಜ್ ಮೇಡಮ್, ಹೌದು, ಡಿಪೆಂಡ್ ಆಗುತ್ತೆ ಮೇಡಮ್.
So size wise prices depend ಆಗಿದೆ. ಓಕೆ, ನೋಡಿ ಇದು ಡಿಸೈನ್ಸ್ ಎಲ್ಲ ಬೇರೆ ಬೇರೆ ಚೆನ್ನಾಗಿದೆ, ಬ್ಯೂಟಿಫುಲ್ ಆಗಿದೆ.
ಟೂ ತೌಸಂಡ್ವರೆಗೆ ಇದೆ ಮೇಡಮ್ ಇದು.
ಅಪ್ ಟು ಟೂ ತೌಸಂಡ್ ರುಪೀಸ್ವರೆಗೂ.
Yes madam, ಸ್ಟೋನ್ ಮೇಲೆ ಡಿಪೆಂಡ್ ಆಗುತ್ತೆ ಮೇಡಮ್ ಇದು.
Okay, super, ಚೆನ್ನಾಗಿ. ಹಾಂ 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 ಓಕೆ ಸರ್.
ರೆಡ್ ಮುತ್ತು ಹ್ಯಾಂಗಿಂಗ್ಸ್ ಮೇಡಮ್, Hangings madam.
ರೆಡ್ ಮುತ್ತು with hangings. Okay,
ಇದೆಲ್ಲ ನಿಮಗೆ ತೌಸಂಡ್ ಫೈವ್ ಹಂಡ್ರೆಡ್ ಇಂದ ಶುರು ಆಗುತ್ತೆ madam, two thousand five hundred ತನಕ ಇದೆ ಮೇಡಮ್.
thousand five ಹಂಡ್ರೆಡಿಂದ. ಓಕೆ, ತೌಸಂಡ್ ಫೈವ್ ಹಂಡ್ರೆಡಿಂದ up to two thousand five hundred ರೇಂಜ್ವರೆಗೂ ಸಿಗುತ್ತೆ. ಇದರಲ್ಲೂ ತುಂಬ ಡಿಸೈನ್ಸ್ ಅವೈಲೇಬಲ್ ಇದೆ. ಸ್ಮಾಲ್ ಸೈಜ್ ಅಥವಾ ಬಿಗ್ ಸೈಜ್ ಬೇಕಾ ಸಿಗುತ್ತೆ.
ಇದರಲ್ಲಿ ಒಂದು ಟ್ವೆಂಟಿ ಫೈವ್ ವೆರೈಟೀಸ್ ಇದೆ ಮೇಡಮ್ ನಮ್ಮ ಹತ್ರ.
Twenty varieties. Okay sir.
ಬೆಳ್ಳಿ ಮಾಡೋ ಜುಮ್ಕೀಸ್,
ಬೆಳ್ಳಿ ಮೋಡ ಜುಮ್ಕಗಳು. ಓಕೆ ಸರ್, ಬ್ಯೂಟಿಫುಲ್. ಇದು ಕೂಡ ಒನ್ ಇಯರ್ ವಾರಂಟಿ ಅಲ್ಲ?
ಇದು ಕೂಡ ಒನ್ ಇಯರ್ ವಾರಂಟಿ ಇದೆ ಮೇಡಮ್. ಇದರಲ್ಲಿ ತ್ರೀ ಸೈಜ್ ಇದೆ ಮೇಡಮ್.
ಪ್ರೈಸು ತ್ರೀ ಸೈಜಸ್ಸಾ?
Yes madam.
Small, medium, big.
small ತಗೊಂಡ್ರೆ, ಹಾಂ ಎಸ್ ಮೇಡಮ್, small ತಗೊಂಡ್ರೆ ಸೆವೆನ್ ಫಿಫ್ಟಿ ಮೇಡಮ್, small sizes madam.
Okay, ಇದು ಇದೆಲ್ಲ ಇವಾಗ ನೋಡ್ತಾ ಇರೋದು ಸ್ಮಾಲ್ ಸೈಜ್ ಇದು Seven fifty rupees. Okay sir. ಇದು ಕೂಡ ನಿಮಗೆ ಸೈಜ್ ವೈಸು ಪ್ರೈಸು ಡಿಪೆಂಡ್ ಆಗಿರುತ್ತೆ.
ಇದು ಮೀಡಿಯಂ ಮೇಡಮ್, ಇದು ನೈನ್ ಹಂಡ್ರೆಡ್ ಆಗುತ್ತೆ ಮೇಡಮ್.
ಹಾಂ, ಒಂಬೈನೂರು ರೂಪಾಯಿ medium size nine hundred rupees ಆಗುತ್ತೆ. ಅದಕ್ಕೂ ಸ್ವಲ್ಪ ದೊಡ್ಡ ಸೈಜ್ ಬರುತ್ತೆ ನೋಡಿ.
ಇದು ತೌಸಂಡ್ ಟೂ ಹಂಡ್ರೆಡ್ ಆಗುತ್ತೆ ಮೇಡಮ್.
ಇದು ಬಂದು ತೌಸಂಡ್ ಟೂ ಹಂಡ್ರೆಡ್ ರುಪೀಸ್ ನೋಡಿ, ತುಂಬಾ ಚೆನ್ನಾಗಿದೆ. Thousand two hundred rupees, one year warranty ಇರುತ್ತೆ. ಓಕೆ, ಇದು ಸೇಮ್ ತೌಸಂಡ್ ಫೈವ್ ಹಂಡ್ರೆಡ್ ಯಾವ ಥರ?
ಇಲ್ಲ ಇಲ್ಲ ಮೇಡಮ್, ಇದೆಲ್ಲ six ninety seven hundred ಸಿಗುತ್ತೆ ಮೇಡಮ್.
Six ninety seven hundred ರುಪೀಸ್ಗೆಲ್ಲ ಸಿಗುತ್ತೆ.
ಕ್ವಾಲಿಟಿ ಚೆನ್ನಾಗಿರುತ್ತೆ ಮೇಡಮ್. ಮೈಕ್ರೋ ಪ್ಲೇಟಿಂಗ್ ಮೇಡಮ್ ಇದು.
ಮೈಕ್ರೋ ಪ್ಲೇಟೆಡ್. ಓಕೆ ಸರ್, ಚೆನ್ನಾಗಿದೆ.
ವೆರೈಟೀಸ್ ಮೇಡಮ್, ವೈಟ್ ಮತ್ತು ವೈಟ್ ಕಲರಲ್ಲಿ ಬರುತ್ತೆ ಮೇಡಮ್ ಇದು ಹ್ಯಾಂಗಿಂಗ್ಸ್ ಎಲ್ಲ.
ವೈಟ್ ಪರ್ಲ್ಸು ಪಂಚಲೋಹದ್ದು, ಇದು ಕೂಡ ಒನ್ ಇಯರ್ ವಾರಂಟಿ ಇರುತ್ತಾ?
ಒನ್ ಇಯರ್ ವಾರಂಟಿ ಇರುತ್ತೆ ಮೇಡಮ್.
ಓಕೆ ಸರ್, ಚೆನ್ನಾಗಿದೆ ನೋಡಿ, ಬ್ಯೂಟಿಫುಲ್ ಆಗಿದೆ ಡಿಸೈನ್ಸ್ ಎಲ್ಲ.
ಇದೆಲ್ಲ ಫೈವ್ ಹಂಡ್ರೆಡ್ ಫೈವ್ ಫಿಫ್ಟಿಯಿಂದ ಶುರು ಆಗುತ್ತೆ madam.
Five hundred five fifty rupees. Okay, ಅದರಲ್ಲೇ ಬೇರೆ ಬೇರೆ ಕಲರ್ಸ್ ಅವೈಲೇಬಲ್ ಇದೆಲ್ಲ.
ಜುಮ್ಕಿ ಎಸ್ ಮೇಡಮ್,
ಸಿಂಗಲ್ ಕಲರು ಅಥವಾ ಪಿಂಕು, ರೆಡ್ಡು, ವೈಟು, ಸೊ ಈ ಥರ ಬೇರೆ ಬೇರೆ ಕಲರ್ಸಲ್ಲಿ ಮಲ್ಟಿ ಸ್ಟೋನಲ್ಲಿ ಮಾಡಿದ್ದಾರೆ, ಚೆನ್ನಾಗಿದೆ.
ಮೈಕ್ರೋ ಪ್ಲೇಟೆಡ್ ಜುಮ್ಕಿ ಇದೆ ಮೇಡಮ್.
ಮೈಕ್ರೋ ಪ್ಲೇಟೆಡ್ ಜುಮ್ಕಾಗಳು, ಹೊಸ ಡಿಸೈನ್ಸು, ತುಂಬಾ ಚೆನ್ನಾಗಿದೆ ನೋಡಿ.
ಹೊಸ ಡಿಸೈನ್ಸ್ ಮೇಡಮ್.
ಎಷ್ಟು ಸರ್ ಇದು?
ಮೇಡಮ್ ಅದು four fifty madam.
Four fifty only, ಬರೀ ನಾನೂರ ಐವತ್ತು ರೂಪಾಯಿ ಅಂತೆ.
Yes madam.
ತುಂಬಾ ಚೆನ್ನಾಗಿದೆ ಡಿಸೈನ್ಸು. ಇದರಲ್ಲಿ ಬೇರೆ ಬೇರೆ ಡಿಸೈನ್ಸ್ ಅವೈಲೇಬಲ್ ಇದೆ. ಸ್ಯಾಂಪಲ್ಗೆ ಸ್ವಲ್ಪ ತೋರಿಸಿರ್ತೀನಿ, ನೋಡ್ತಾ ಇರ್ಬೋದು ನೀವು. ಶಾಪ್ ವಿಸಿಟ್ ಮಾಡಿದ್ರೆ ಮೋರ್ ವೆರೈಟೀಸ್ನ ನೀವು ಡೈರೆಕ್ಟ್ ನೋಡಿ ಪರ್ಚೇಸ್ ಮಾಡ್ಕೋಬೋದು ಫ್ರೆಂಡ್ಸ್. ಒಂದ್ಸಲ ಶಾಪ್ ವಿಸಿಟ್ ಮಾಡಿ.
ಎಲ್ಲ ಸಾವಿರದ ಇನ್ನೂರು ಡಿಸೈನ್ಸ್ ಇದೆ madam.
Thousand two hundred designs available ಇದೆ ಅಂತೆ ನೋಡಿ. ಓಕೆ ಸರ್, ಸೂಪರ್ ಆಗಿ. Starting from
Starting from eighty rupees madam.
only eighty rupees.
Eighty rupees.
Eighty rupees ಯಾವುದು ಸರ್?
ಇದೆಲ್ಲ ಏಯ್ಟಿ ರುಪೀಸ್ ಡಿಸೈನ್ಸ್ ಮೇಡಮ್.
ಇದೆಲ್ಲ ನೋಡಿ ಸ್ಮಾಲ್ ಸೈಜು, ಜಸ್ಟ್ ನಿಮಗೆ ಎಂಬತ್ತು ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ. ಇವಾಗ ತೋರಿಸ್ತಿರೋದು ಜಸ್ಟ್ ಏಯ್ಟಿ ರುಪೀಸ್ ಅಷ್ಟೇ. Okay,
One gram polish madam.
one gram polish.
ಹಾಂ, ಇದೆಲ್ಲ ಪಗಡ ಡಿಸೈನ್ಸ್ ಅಂತಾರೆ ಮೇಡಮ್. ಒನ್ ಗ್ರಾಮಲ್ಲಿ ಬರುತ್ತೆ.
ಓಕೆ,
ಇದು ನಿಮಗೆ ಫೋರ್ ಹಂಡ್ರೆಡ್ ಫೋರ್ ಫಿಫ್ಟಿಯಿಂದ ಶುರುವಾಗುತ್ತೆ ಮೇಡಮ್.
ನಾನ್ನೂರು ನಾನ್ನೂರ ಐವತ್ತರಿಂದ ಸ್ಟಾರ್ಟ್ ಆಗತ್ತಂತೆ. ಚೆನ್ನಾಗಿದೆ. ಗ್ರೀನ್ ಪರ್ಲ್ಸು ಮತ್ತು ಪಿಂಕ್ ಕಲರು, ರೆಡ್ಡು, ಆ ಥರ ಮುತ್ತುಗಳನ್ನ ಮಾಡಿರುವಂಥದ್ದು.
ಇದೆಲ್ಲ ಇವಾಗ ಕರ್ನಾಟಕದಲ್ಲಿ ಟ್ರೆಂಡಿಂಗ್ ಇದೆ ಮೇಡಮ್.
ಓ, ಸೂಪರ್ ಆಗಿದೆ ನೋಡಿ ಡಿಸೈನ್ಸ್.
ಗೇರು ಪಾಲಿಶ್ ಅಂತವ್ರೆ.
ನಾನ್ನೂರ ಐವತ್ತು ರೂಪಾಯಿಂದ ಸ್ಟಾರ್ಟ್ ಆಗುತ್ತಲ್ಲ?
Yes madam.
Okay, super ಆಗಿದೆ ಡಿಸೈನ್ಸ್ ಎಲ್ಲ, ಹೊಸ ಕಲೆಕ್ಷನ್ಸು. ಸೊ ಹಬ್ಬಕ್ಕೆ ಯಾರಿಗಾದ್ರೂ ಬೇಕು ಅಂದರೆ, ಮತ್ತೆ ನೆಕ್ಸ್ಟು ಮದುವೆ ಸೀಸನ್ ಸ್ಟಾರ್ಟ್ ಆಗ್ತಾ ಇದೆ, ಯಾರಿಗಾದ್ರೂ ಬೇಕು ಅಂದರೆ ಒಂದ್ಸಲ ಶಾಪ್ ವಿಸಿಟ್ ಮಾಡಿ ಫ್ರೆಂಡ್ಸ್. ತುಂಬಾನೇ ಚೆನ್ನಾಗಿದೆ ಡಿಸೈನ್ಸ್ ಎಲ್ಲ, ರೀಸನಬಲ್ ಪ್ರೈಸಲ್ಲೇ ಇರುತ್ತೆ. ಬರೋಕ್ಕಾಗಲಿಲ್ಲ ಅಂದರೆ ಸಿಂಗಲ್ ಪೀಸ್ ಕೂಡ ಕೊರಿಯರ್ ಆಪ್ಷನ್ಸ್ ಇರುತ್ತೆ, ಕೊರಿಯರ್ ಚಾರ್ಜ್ ಎಕ್ಸ್ಟ್ರಾ ಇರುತ್ತೆ.
ಮೇಡಮ್ ಇದು.
ಇದೆಲ್ಲ ಗ್ರೇಪ್ ಜುಮ್ಕಾಗಳು.
Yes madam.
Okay,
ಇದೆಲ್ಲ ಹೋಲ್ಸೇಲ್ ಬೇಕಂದ್ರೆ ಹೋಲ್ಸೇಲ್ ಸಿಗುತ್ತೆ ಮೇಡಮ್.
ಹಾಂ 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 ಓಕೆ, ಇದರಲ್ಲೂ ಸ್ಮಾಲ್ ಸೈಜು ಬಿಗ್ ಸೈಜು ಸಿಗುತ್ತೆ.
ರಿಟೇಲ್ ಬೇಕಂದ್ರೆ ರಿಟೇಲ್ ಇದೆ ಮೇಡಮ್. ಹೋಲ್ಸೇಲ್ ಇದರಲ್ಲಿ ಒಂದು ಇಪ್ಪತ್ತೈದು ಡಿಸೈನ್ಸ್ ಇದೆ ಮೇಡಮ್. ಎಲ್ಲ ಸೈಜ್ ಅವೈಲೇಬಲ್ ಇದೆ ಮೇಡಮ್.
ಓಕೆ
ಹೋಲ್ಸೇಲ್ ಅಂದರೆ ಮಿನಿಮಮ್ ಒಂದು ಡಿಸೈನಿಗೆ ಆರು ಆರು ಪೀಸ್ ತಗೋಬೇಕು ಮೇಡಮ್.
ಓಕೆ, ಹೋಲ್ಸೇಲ್ಗಾದರೆ ಮಿನಿಮಮ್ ಸಿಕ್ಸ್ ಪೀಸಸ್ ಪರ್ಚೇಸ್ ಮಾಡ್ಕೋಬೇಕು. ಅವಾಗಾದ್ರೆ ನಿಮಗೆ ಪ್ರೈಸಸ್ ಇನ್ನೂ ಸ್ವಲ್ಪ ಕಡಿಮೆ ಆಗುತ್ತೆ. ಚೆನ್ನಾಗಿದೆ ಸರ್. ಇದೆಲ್ಲ ಸ್ಟಾರ್ಟಿಂಗ್ ಪ್ರೈಸ್ ಏನಿದೆ ಅಂದರೆ
ಸ್ಟಾರ್ಟಿಂಗ್ ತ್ರೀ ಹಂಡ್ರೆಡ್ ತ್ರೀ ಫಿಫ್ಟಿಯಿಂದ ಶುರು ಆಗುತ್ತೆ ಮೇಡಮ್.
ತ್ರೀ ಹಂಡ್ರೆಡ್ ತ್ರೀ ಫಿಫ್ಟಿಯಿಂದನೂ ಇದೆ,
ಹೋಲ್ಸೇಲ್ ಹೋಲ್ಸೇಲಿಗೆ ರೇಟ್ ಡಿಫ್ ವೇರಿ ಆಗುತ್ತೆ ಮೇಡಮ್.
ಬೇರೆ ಇರುತ್ತೆ. ಓಕೆ, ಹೋಲ್ಸೇಲ್ಗೆ ಸ್ವಲ್ಪ ಬೇರೆ ಪ್ರೈಸಸ್ ಇರುತ್ತೆ.
ಪಂಚಲೋಹದ ಟಾಪ್ಸ್ ಮೇಡಮ್.
ಓಕೆ, ಪಂಚಲೋಹ ತುಂಬಾ ಚೆನ್ನಾಗಿದೆ ನೋಡಿ.
ಇದರಲ್ಲಿ ಒಂದು ಸಿಕ್ಸ್ ಟೈಪ್ಸ್ ಆಫ್ ವೆರೈಟೀಸ್ ಇದೆ ಮೇಡಮ್.
ಓಕೆ, ಇದು ಕೂಡ ಒನ್ ಇಯರ್ ವಾರಂಟಿ ಅಲ್ಲ ಸರ್?
ಎಲ್ಲಾನು ಒನ್ ಇಯರ್ ವಾರಂಟಿ ಬರುತ್ತೆ ಮೇಡಮ್.
ಓಕೆ, ಏನು ಪ್ರೈಸಿಂದ ಸ್ಟಾರ್ಟ್ ಆಗುತ್ತೆ ಸರ್ ಇದೆಲ್ಲ?
ಮೇಡಮ್ ಇದೆಲ್ಲ ಟೂ ಹಂಡ್ರೆಡಿಂದ ಶುರು ಆಗುತ್ತೆ ಮೇಡಮ್ ನಿಮಗೆ.
ಬರೀ ಟೂ ಹಂಡ್ರೆಡು.
Yes madam.
ಇದರಲ್ಲಿ ಯಾವುದು ಟೂ ಹಂಡ್ರೆಡ್ ಸರ್? ಇದು ಜಸ್ಟ್ ಟೂ ಹಂಡ್ರೆಡ್ ಅಂತೆ ನೋಡಿ. ಸೊ ಡೈಲಿ ಯೂಸ್ ಮಾಡಿದ್ರೆ ಒನ್ ಇಯರ್ ಬರುತ್ತಾ?
ಡೈಲಿ ಯೂಸ್ ಮಾಡಿದ್ರೆ ಒನ್ ಇಯರ್ ಬರುತ್ತೆ ಮೇಡಮ್.
ಓಕೆ, ಸೂಪರು. ಇದು ಕೂಡ ಪಂಚಲೋಹದ್ದು, ಜಸ್ಟ್ ಟೂ ಹಂಡ್ರೆಡ್ ರುಪೀಸ್ಗೆ ಈ ಥರ ಇಯರಿಂಗ್ ಸಿಗ್ತಾ ಇದೆ ನೋಡಿ. ಹಾಂ, ಪಂಚಲೋಹ ಬ್ಯಾಂಗಲ್ಸ್ಗಳು.
ಮೇಡಮ್ ಇದೆಲ್ಲ ಪಂಚಲೋಹ ಬ್ಯಾಂಗಲ್ಸ್ ಮೇಡಮ್. ಹಾಂ, ಎಸ್ ಮೇಡಮ್.
ಓಕೆ, ಸೂಪರ್ ಆಗಿದೆ ನೋಡಿ ಡಿಸೈನ್ಸ್ ಎಲ್ಲ. ಸೊ ಸೈಜಸ್ ಸಿಗುತ್ತೆ ಸರ್ ಎಲ್ಲದರಲ್ಲೂ?
ಸೈಜಸ್ ಎಲ್ಲ ಸೈಜ್ ಇದೆ ಮೇಡಮ್. ಟೂ ಟೂ ಇಂದ ಟೂ ಟೆನ್ವರೆಗೆ ಇದೆ ಮೇಡಮ್.
ಟೂ ಟೂ ಇಂದ ಟೂ ಟೆನ್ವರೆಗೂ ಸೈಜಸ್ ಅವೈಲೇಬಲ್ ಇದೆ. Starting from
Starting from single line ತೊಗೊಂಡ್ರೆ ಸಿಂಗಲ್ ಲೈನ್ ತೊಗೊಂಡ್ರೆ ನಿಮಗೆ ನೈನ್ ಹಂಡ್ರೆಡಿಂದ ಶುರು ಆಗುತ್ತೆ madam.
nine hundred. Okay, single line.
Double line ಅಂದರೆ ಹಾಂ yes madam. Double line ಅಂದರೆ ತೌಸಂಡ್ ಸಿಕ್ಸ್ ಹಂಡ್ರೆಡಿಂದ ಶುರು ಆಗುತ್ತೆ ಮೇಡಮ್.
Okay ಓಕೆ ನೋಡಿ, ಈ ಥರದ್ದು ಡಬಲ್ ಲೈನ್ ಎಲ್ಲ ನಿಮಗೆ ಒಂದೂವರೆ ಸಾವಿರದಿಂದ ಸ್ಟಾರ್ಟ್ ಆಗುತ್ತೆ. ಇದೆಲ್ಲ ನಿಮಗೆ ನೈನ್ ಹಂಡ್ರೆಡ್ ಚೇಂಜಿಂದ ಸ್ಟಾರ್ಟ್ ಆಗುತ್ತೆ. ಯಾಕೆಂದರೆ ಸಿಂಗಲ್ ಲೈನ್ ಇರೋದ್ರಿಂದ ಸ್ವಲ್ಪ ಕಡಿಮೆ ಆಗುತ್ತೆ. ಚೆನ್ನಾಗಿದೆ, ಬೇರೆ ಬೇರೆ ಕಲರ್ಸಲ್ಲಿ ಮೂರು colour,
ಇದರಲ್ಲಿ ಮೂರು ಕಲರ್ಸ್ ಇದೆ madam. Red, pink, green, white.
green, white. Okay, ಮಲ್ಟಿನೂ ಸಿಗುತ್ತೆ.
Multi ಬೇಕಂದ್ರೆ ಮಲ್ಟಿ ಸಿಗುತ್ತೆ ಮೇಡಮ್.
ತ್ರೀ ಲೇಯರು ಇದೆ ನೋಡಿ. ಈ ಥರ ಈ ಥರ ನಿಮಗೆ ಸಿಂಗಲ್ ಬರೀ ಗ್ರೀನ್ದೇ ಬೇಕಂದ್ರೂ ಕೂಡ ಅವೈಲೇಬಲ್ ಇದೆ.
ಎಸ್ ಮೇಡಮ್.
ಚೆನ್ನಾಗಿದೆ, ಬ್ಯೂಟಿಫುಲ್ ಆಗಿದೆ. ಇದೆಲ್ಲ ನಾರ್ಮಲ್ ಬ್ಯಾಂಗಲ್ಸ್ ಅಲ್ವಾ? ಸ್ಟೋನ್ ಬ್ಯಾಂಗಲ್ಸ್, micro plating.
ಇದೆಲ್ಲ ನಾರ್ಮಲ್ ಮೈಕ್ರೋ ಪ್ಲೇಟಿಂಗ್ ಬರುತ್ತೆ ಮೇಡಮ್ ನಿಮಗೆ.
Wow, super ಆಗಿದೆ ನೋಡಿ ಡಿಸೈನ್ಸು.
ಇದೆಲ್ಲ ತ್ರೀ ಹಂಡ್ರೆಡ್ ತ್ರೀ ಫಿಫ್ಟಿಯಿಂದ ಶುರು ಬರುತ್ತೆ ಮೇಡಮ್. ತೌಸಂಡ್ ಟೂ ಹಂಡ್ರೆಡ್ವರೆಗೆ ಇದೆ madam.
Thousand two hundred. Three fifty ಯಾವುದು ಸರ್? ಇದು ಬಂದು just three fifty rupees.
Three fifty madam.
Okay, super ಆಗಿದೆ, ಚೆನ್ನಾಗಿದೆ. ಬೇರೆ ಬೇರೆ designs.
ಇದರಲ್ಲಿ ಫಿಫ್ಟೀನ್ ಪರ್ಸೆಂಟ್ ಡಿಸ್ಕೌಂಟ್ ಮಾಡ್ಕೊಡ್ತೀವಿ madam.
Discount with fifteen percent discount ಇರುತ್ತೆ. ತ್ರೀ ಫಿಫ್ಟಿ ಅದರಲ್ಲಿ ಏನು ಪ್ರೈಸಸ್ ಇರುತ್ತೆ ಅದ್ರ ಮೇಲೆ ಫಿಫ್ಟೀನ್ ಪರ್ಸೆಂಟ್ ಡಿಸ್ಕೌಂಟ್ ಕೂಡ ಅವೈಲೇಬಲ್ ಇದೆ.
ಡಿಸ್ಕೌಂಟ್ ಇದೆ madam.
ಓಕೆ ಸರ್, ಚೆನ್ನಾಗಿದೆ. ಈ ಥರ ವೈಟ್ ಪರ್ಸ್ ಇದ್ರದ್ದು
ವೈಟ್ ಏಯ್ಟ್ ಏಯ್ಟ್ ಫಿಫ್ಟಿ ಬರುತ್ತೆ madam.
eight fifty rupees. Okay sir, ಚೆನ್ನಾಗಿದೆ ಡಿಸೈನ್ಸ್ ಎಲ್ಲ.
ಬ್ಯಾಂಗಲ್ಸ್ ಮೇಡಮ್, ಇದು ಟೂ
ಮ್ಯಾಟ್ ಫಿನಿಶಿಂಗ್ ಇರುವಂಥ ಬ್ಯಾಂಗಲ್ಸ್ಗಳು, ಇದು ಕೂಡ ಡಿಸೈನ್ಸ್ ಚೆನ್ನಾಗಿದೆ.
ಇದು ಟೂ ಫೋರಿಂದ ಟೂ ಏಯ್ಟ್ವರೆಗೆ ಇದೆ madam.
Two four to two eight sizes available ಇದೆ. ಓಕೆ, ಬ್ಯೂಟಿಫುಲ್ ಆಗಿದೆ. ಹೊಸ ಹೊಸ ಡಿಸೈನ್ಸು ತುಂಬಾ ಚೆನ್ನಾಗಿದೆ. ಸ ಪ್ರೈಸಸ್ ಏನಿದೆ ಸರ್ ಇದು ಸ್ಟಾರ್ಟಿಂಗ್?
ಇದು ಸ್ಟಾರ್ಟಿಂಗ್ ಸಿಕ್ಸ್ ಹಂಡ್ರೆಡಿಂದ ಇದೆ ಮೇಡಮ್.
ಸ್ಟಾರ್ಟಿಂಗ್ ಸಿಕ್ಸ್ ಹಂಡ್ರೆಡಿಂದ ಶುರುವಾಗುತ್ತೆ. ಸಿಕ್ಸ್ ಹಂಡ್ರೆಡ್ ಯಾವುದು ಸರ್ ಇದರಲ್ಲಿ? ಇದು ಬಂದು six hundred rupees. So six ಹಂಡ್ರೆಡಿಂದ start ಆಗುತ್ತೆ. ಓಕೆ, ಸೊ ಇದೆಲ್ಲ ಒನ್ ಗ್ರಾಮ್ ಪಾಲಿಶ್ ಇರುವಂಥ ಬ್ಯಾಂಗಲ್ಸು ಚೆನ್ನಾಗಿದೆ. ಸೈಜಸ್ ಏನಿದೆ ಸರ್ ಇದು?
ಸೈಜಸ್ ಟೂ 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 ಇಂದ ಟೂ ಟೆನ್ ಗಂಟೆ ಇದೆ ಮೇಡಮ್.
ಟೂ ಟೂ ಇಂದ ಟೂ ಟೆನ್ವರೆಗೂ ಸಿಗುತ್ತೆ. ಪ್ರೈಸಸ್ಸು
ಪ್ರೈಸಸ್ ಟೂ ಫಿಫ್ಟಿಯಿಂದ ಶುರು ಆಗುತ್ತೆ ಮೇಡಮ್.
ಸ್ಟಾರ್ಟಿಂಗ್ ಟೂ ಫಿಫ್ಟಿ ರುಪೀಸಿಂದನೂ ಶುರುವಾಗುತ್ತೆ. ಟೂ ಫಿಫ್ಟಿ ಯಾವುದು ಸರ್?
ನಾನು ಅಷ್ಟೇ ಮೇಡಮ್, ಇದು ಸ್ಟಾರ್ಟಿಂಗ್ ಟೂ ಫಿಫ್ಟಿ ಸ್ಟಾರ್ಟಿಂಗ್ ಇದೆ.
ಓಕೆ, ಇದು ಯಾವ್ದು ತೊಗೊಂಡು ಟೂ ಫಿಫ್ಟಿನಾ ಸ್ಟಾರ್ಟಿಂಗಿಂದ?
ಹ್ಞೂ
ಓಕೆ ಸರ್. ಸೊ ಇದರಲ್ಲೂ ನಿಮಗೆ ಕ್ವಾಲಿಟಿ ವೈಸು, ಸೈಜ್ ವೈಸು ಮತ್ತು ಡಿಸೈನ್ ವೈಸು ಪ್ರೈಸಸ್ಸು ಡಿಪೆಂಡ್ ಆಗಿರುತ್ತೆ. ಓಕೆ, ಚೆನ್ನಾಗಿದೆ.
Bangles madam.
Okay,
ಇದು ನಿಮಗೆ ಟೂ ಟೂ ಇಂದ ಟೂ ಟೆನ್ವರೆಗೆ ಇದೆ. ಇದು ಹೋಲ್ಸೇಲ್ ಬೇಕಂದ್ರೆ ಹೋಲ್ಸೇಲ್ ಕೂಡ ಸಿಗುತ್ತೆ ಮೇಡಮ್.
ಹಾಂ, ಓಕೆ, ಟೂ ಟೂ ಇಂದ ಟೂ ಟೆನ್ವರೆಗೂ ಸೈಜಸ್ ಅವೈಲೇಬಲ್ ಇದೆ. ಚೆನ್ನಾಗಿದೆ ನೋಡಿ. ಎಷ್ಟು sir size?
ಇದು ನಾ four Piece four fifty ಬರುತ್ತೆ ಮೇಡಮ್.
ಫೋರ್ ಪೀಸ್ಗೆ ಫೋರ್ ಫಿಫ್ಟಿ ರುಪೀಸು. ಓಕೆ, ಕಾಸು ಡಿಸೈನ್ ಇದೆ ನೋಡಿ, ತುಂಬಾ ಡಿಸೈನ್ಸ್ ಅವೈಲೇಬಲ್ ಇದೆ.
ಹೋಲ್ಸೇಲ್ಗೆ ರೇಟ್ ಬೇರೆ ಆಗುತ್ತೆ ಮೇಡಮ್.
ಹೋಲ್ಸೇಲ್ಗೆ ಬೇರೆ ಪ್ರೈಸಸ್ಸು, ರೀಟೇಲ್ಗೆ ಬೇರೆ ಪ್ರೈಸಸ್ಸು. ಏನೇ ನಿಮಗೆ ಡೌಟ್ಸ್ ಇದ್ರೂ ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿರ್ತೀನಿ, ಆ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡ್ಬೋದು. ರೀಸೆಲ್ಲರ್ಸ್ಗೆ ಯಾರಿಗೆ ಬೇಕು ಅಂದ್ರೂ ನೀವು ಬಂದು ಪರ್ಚೇಸ್ ಮಾಡ್ಕೋಬೋದು ಫ್ರೆಂಡ್ಸ್. ನಿಮಗೆ ಇನ್ನೂ ಸ್ವಲ್ಪ ಕಡಿಮೆ ಆಗುತ್ತೆ ರೀಸೆಲ್ಲರ್ಸ್ಗೆ ಜಾಸ್ತಿ ಕ್ವಾಂಟಿಟಿ ತೊಗೊಂಡ್ರೆ.
ಇದು ಕ್ರಿಸ್ಟಲಲ್ಲಿ ರೆಡಿ ಮಾಡ್ತಿರೋದು necklace madam.
ಕ್ರಿಸ್ಟಲಲ್ಲಿ ಮಾಡಿರೋವಂಥದ್ದಲ್ಲ sir?
Yes madam, with earrings ಬರುತ್ತೆ ಮೇಡಮ್ ಇದು.
with earrings ಬರುತ್ತೆ. ಓಕೆ, ಎಷ್ಟು ಸರ್ ಇದು?
ಮೇಡಮ್, ಇದು ತೌಸಂಡ್ ಏಯ್ಟ್ ಫಿಫ್ಟಿ ಆಗುತ್ತೆ.
Thousand eight fifty rupees. Beautiful ಆಗಿದೆ, ತುಂಬಾ ಚೆನ್ನಾಗಿದೆ ನೋಡಿ.
ತ್ರೀ ಕಲರ್ಸ್ ಇದೆ ಮೇಡಮ್, ವೈಟ್, ಗ್ರೀನ್, ಪಿಂಕ್ ಇದೆ ಮೇಡಮ್.
ವೈಟು, ಗ್ರೀನು, ಪಿಂಕು ಮೂರು ಕಲರ್ಸ್ ಅವೈಲೇಬಲ್ ಇದೆ. ತೌಸಂಡ್ ಏಯ್ಟ್ ಫಿಫ್ಟಿ ರುಪೀಸಾ? ಓಕೆ ಓಕೆ
ಇದು ಪಂಚಲೋಹದಲ್ಲಿ ರೆಡಿ ಮಾಡಿರೋದು ಮೇಡಮ್.
ಪಂಚಲೋಹದ.
Yes madam.
Okay,
ಇದು ಟೂ ತೌಸಂಡ್ ಟೂ ಹಂಡ್ರೆಡ್ ಬರುತ್ತೆ ಮೇಡಮ್ ನಿಮಗೆ.
two thousand two hundred rupees.
ಇದರಲ್ಲಿ ತ್ರೀ ಕಲರ್ಸ್ ಅವೈಲೇಬಲ್ ಇದೆ madam.
Three colours available ಇದೆ. ಇದ್ರ ಜೊತೆದು ಇದು ಇಯರಿಂಗ್ಸು.
ಇಯರಿಂಗ್ಸ್.
ಓಕೆ, ಇದು ಸಪ್ರೇಟು, ಸಪ್ರೇಟ್ ಬೇರೆ ಪ್ರೈಸಸ್ ಇದೆ ಇದಕ್ಕೆ.
ಎಸ್ ಮೇಡಮ್, ಅದು ಬೇರೆ ಪ್ರೈಸಸ್ ಇರುತ್ತೆ.
ಓಕೆ, ಇದೆಲ್ಲ sets ಆ್ಯಂಟಿಕಲ್ಲಿ sets ಬರುತ್ತೆ.
Premium quality combo sets madam, antique
ಶಾರ್ಟು, ಲಾಂಗು ಮತ್ತು ಇಯರಿಂಗ್ಸ್ ಬರುತ್ತೆ.
sets ಬರುತ್ತೆ ಮೇಡಮ್.
Okay, starting from
madam, ಇದು ತೌಸಂಡ್ ತ್ರೀ ಹಂಡ್ರೆಡಿಂದ ಬರುತ್ತೆ Yes madam, thousand three hundred.
thousand three ಹಂಡ್ರೆಡಿಂದ. okay, ಇವಾಗ ತೋರಿಸ್ತಿರೋದು thousand three hundred rupees. Okay, ಇದರಲ್ಲಿ ಇನ್ನೂ ತುಂಬ ಡಿಸೈನ್ಸ್ ಇದೆ. ಸ್ಯಾಂಪಲ್ಗೆ ನಾನು ಒಂದೆರಡು ಮಾತ್ರ ತೋರಿಸಿದ್ದೀನಿ. ತೌಸಂಡ್ ತ್ರೀ ಹಂಡ್ರೆಡಿಂದ ಸ್ಟಾರ್ಟ್ ಆಗುತ್ತೆ. ಓಕೆ ಸರ್. ಹ್ಞೂ, ಇದು ಪಂಚಲೋಹದ ಏನು ಸರ್ ಇದು?
ಇಲ್ಲ ಇಲ್ಲ, ಅದು ಕುಂದನ್ ಮೇಡಮ್.
ಕುಂದನಲ್ಲಿ ಮಾಡಿರೋದಾ?
ಹಾಂ, ಎಸ್.
ಓಕೆ,
ಇದು ಕಾಂಬೋ ಸೆಟ್ ಬರುತ್ತೆ ಮೇಡಮ್ ನಿಮಗೆ.
ಕಾಂಬೋ ಸೆಟ್ಟು ಫೈವ್ ತೌಸಂಡಿಂದ ಸ್ಟಾರ್ಟ್ ಆಗುತ್ತೆ.
ಫೈವ್ ತೌಸಂಡಿಂದ ಶುರು ಆಗುತ್ತೆ ಮೇಡಮ್.
ಓಕೆ, ಸೂಪರ್ ಆಗಿದೆ ಡಿಸೈನ್ಸು. ಸೊ ನೋಡ್ತಾ ಇರ್ಬೋದು.
ಇದು ಗುತ್ತ ಪೂಸಲ್ ಮೇಡಮ್.
ಹಾಂ,
ಇದು ರಾಜ್ಕೋಟಲ್ಲಿ ರೆಡಿ ಮಾಡ್ತಿರೋದು.
ಓಕೆ,
ಇದು ನೋಡಿದರೆ ನಿಮಗೆ six thousand, six thousand five hundred, seven thousand ಆ ರೇಂಜಲ್ಲಿ ಸಿಗುತ್ತೆ ಮೇಡಮ್.
six thousand ಚೇಂಜಿಂದ ಸ್ಟಾರ್ಟ್ ಆಗುತ್ತೆ. ಇದರಲ್ಲಿ ಇನ್ನೂ ತುಂಬ ಡಿಸೈನ್ಸ್ ಇದೆ. ಸೊ ಡಿಸೈನ್ ವೈಸು ಓಕೆ
ಇವಾಗ ಸ್ಯಾಂಪಲ್ ಮಾತ್ರ ನಿಮಗೆ ತೋರಿಸ್ತಾ ಇರೋದು. ಇದರಲ್ಲಿ ಒಂದು ಫಿಫ್ಟಿ ವೆರೈಟೀಸ್ ಮೇಲೆ ಇದೆ ಮೇಡಮ್.
ಫಿಫ್ಟಿ ವೆರೈಟೀಸ್ ಮೇಲೆ ಇದೆ. ಓಕೆ, ಸೂಪರ್ ಆಗಿದೆ, ತುಂಬಾ ಚೆನ್ನಾಗಿದೆ ನೋಡಿ, ಬ್ಯೂಟಿಫುಲ್ ಆಗಿದೆ. ಸೊ ಶಾಪ್ ವಿಸಿಟ್ ಮಾಡಿದ್ರೆ ನೀವು ಬೇರೆ ವೆರೈಟೀಸ್ನ ನೋಡ್ಬೋದು ಫ್ರೆಂಡ್ಸ್. ಇನ್ನೂ ತುಂಬ ವೆರೈಟೀಸ್ ಇಲ್ಲಿ ನೋಡ್ತಾ ಇರ್ಬೋದು. ಡಿಸ್ಪ್ಲೇಗೆ ಇಟ್ಟಿರ್ತಾರೆ ಆಲ್ರೆಡಿ, ನಿಮಗೆ ಪ್ರೈಸಸ್ನ ಲೇಬಲ್ ಮಾಡಿ ಇಟ್ಟಿರ್ತಾರೆ. ನೀವು ಆರಾಮಾಗಿ ತುಂಬ ವೆರೈಟೀಸ್ನ ಡೈರೆಕ್ಟಾಗಿ ನೋಡಿ ಪರ್ಚೇಸ್ ಮಾಡ್ಕೋಬೋದು.
ಕೊಯಮತ್ತೂರಲ್ಲಿ ರೆಡಿ ಮಾಡೋ.
ಕೊಯಮತ್ತೂರು.
Yes madam.
Okay, ಕೊಯಮತ್ತೂರಲ್ಲಿ ready ಮಾಡಿರೋಂಥದ್ದಂತೆ.
Necklace.
Stone ನೆಕ್ಲೆಸ್ಗಳಿದು.
Yes madam.
Okay,
ಇದೆಲ್ಲ ಸೆವೆನ್ ಫಿಫ್ಟಿಯಿಂದ ಶುರು ಆಗುತ್ತೆ ಮೇಡಮ್, ತೌಸಂಡ್ ಟೂ ಹಂಡ್ರೆಡ್ವರೆಗೆ ಇದೆ.
ಸೆವೆನ್ ಫಿಫ್ಟಿಯಿಂದ ಸ್ಟಾರ್ಟ್ ಆದರೆ ತೌಸಂಡ್ ಟೂ ಹಂಡ್ರೆಡ್ವರೆಗೂ ಸಿಗುತ್ತಂತೆ. ಬ್ಯೂಟಿಫುಲ್ ಆಗಿದೆ. ಸೊ ಒರಿಜಿನಲ್ ನಿಮಗೆ ಗೋಲ್ಡ್ ಥರನೇ ಫಿನಿಶಿಂಗ್ ಇದೆ, ತುಂಬಾ ಚೆನ್ನಾಗಿದೆ. ಎಷ್ಟು ಇಯರ್ ವಾರಂಟಿ ಇರುತ್ತೆ ಸರ್?
ಇದು one year warranty ಬರುತ್ತೆ.
One year warranty. Seven ಫಿಫ್ಟಿಯಿಂದ start ಆಗುತ್ತೆ. ಓಕೆ, ಇದು ಪಂಚಲೋಹನ?
ಇದು ಪಂಚಲೋಹ ಇಲ್ಲ madam, A D stone.
Normal A D stone.
ಹಾಂ ಮೇಡಮ್, ಏಯ್ಟ್ ಫಿಫ್ಟಿ ಆಗುತ್ತೆ madam.
Okay, ಎಷ್ಟಾಗುತ್ತೆ ಸರ್ ಇದು? Eight fifty rupees.
Yes madam, with earrings.
Okay, green stone white ಪರ್ಲ್ಸಲ್ಲಿ ಮಾಡಿರೋಂಥದ್ದು, beautiful ಆಗಿದೆ. Eight fifty rupees. ಇದೆಲ್ಲ ನೋಡಿ, ಒನ್ ಗ್ರಾಮ್ ಗೋಲ್ಡಲ್ಲಿ ಮಾಡಿರೋಂಥದ್ದು.
ಕೊಡ್ಬೇಕಾ?
ಸೊ ಒರಿಜಿನಲ್ ನಿಮಗೆ ಗೋಲ್ಡ್ ಯಾವ ಥರ ಇದೆ ಅದೇ ಥರನೇ ಕಾಣಿಸ್ತಾ ಇದೆ. ಒನ್ ಇಯರ್ ವಾರಂಟಿನಾ?
ಒನ್ ಇಯರ್ ವಾರಂಟಿ ಇದೆ madam.
One year warranty. ಎಷ್ಟು sir starting price? Set full set ಅಲ್ಲ ಇದು?
Madam, ಫುಲ್ ಸೆಟ್ಟು ನಿಮಗೆ ತ್ರೀ ತೌಸಂಡಿಂದ ಶುರು ಆಗುತ್ತೆ ಮೇಡಮ್.
ಫುಲ್ ಸೆಟ್ಟು ತ್ರೀ ತೌಸಂಡಿಂದ. ಸಿಂಗಲ್ ನೆಕ್ಲೆಸ್ ಕೂಡ ತಗೋಬೋದಲ್ವಾ?
ನೆಕ್ಲೆಸ್ ಅಂದರೆ thousand, thousand hundred, thousand
thousand thousand hundred ಆ ರೀತಿ. ಸೊ ಸಿಂಗಲ್ಲು ನೆಕ್ಲೆಸ್ ಕೂಡ ತಗೋಬೋದು ನೈನ್ ಹಂಡ್ರೆಡಿಂದ.
ಚಿಕ್ಕದು ಬೇಕಂದರೆ ನೈನ್ ಹಂಡ್ರೆಡಿಂದ ಶುರು ಆಗುತ್ತೆ ಮೇಡಮ್. ಹಾಂ, ಲಾಂಗ್ ಆದರೆ thousand six hundred, thousand seven hundred.
ಓಕೆ, ಲಾಂಗ್ ಆದರೆ thousand six hundred. Okay, long ಆದರೆ ತೌಸಂಡ್ ಸಿಕ್ಸ್ ಹಂಡ್ರೆಡ್ ಸ್ಟಾರ್ಟ್ ಆಗುತ್ತೆ. ನಿಮಗೆ ಫುಲ್ ಸೆಟ್ಟು ಬೇಕಂದರೆ ತ್ರೀ ತೌಸಂಡ್ ಚೇಂಜಿಂದ ಸ್ಟಾರ್ಟ್ ಆಗುತ್ತೆ. ಇದರಲ್ಲಿ ಇನ್ನೂ ತುಂಬ ಡಿಸೈನ್ಸ್ ಇದೆ, ಇಲ್ಲೆಲ್ಲ ನೋಡ್ತಾ ಇರ್ಬೋದು ನೀವು. ನೋಡಿ ಎಷ್ಟೊಂದು ವೆರೈಟೀಸ್ ಇದೆ ಅಂತ. ಚೆನ್ನಾಗಿದೆ.
ಎಲ್ಲ ಕೊಯಮತ್ತೂರಲ್ಲಿ ರೆಡಿ ಆಗಿರೋದು ತೊಂಬತ್ತು ಮೇಡಮ್.
ಇದು ಕೂಡ ಕೊಯಂಬತ್ತೂರಲ್ಲಿ ರೆಡಿ ಮಾಡಿರೋಂಥದ್ದಂತೆ, ಚೆನ್ನಾಗಿದೆ ನೋಡಿ. ಓಕೆ, ಎಷ್ಟು ಸರ್ ಇದು?
ಮೇಡಮ್, ಇದು ತೌಸಂಡ್ ನೈನ್ ಫಿಫ್ಟಿ ಆಗುತ್ತೆ ಮೇಡಮ್.
ತೌಸಂಡ್ ನೈನ್ ಫಿಫ್ಟಿ ಅಂದರೆ ಇಯರಿಂಗ್ಸ್ ಬರಲ್ಲ.
ಇಯರಿಂಗ್ಸ್ ಬರಲ್ಲ madam.
Short necklace long ಹಾರ ಬರುತ್ತೆ. Thousand nine fifty.
Nine fifty madam.
ಇದು
ಇದು ಟೂ ತೌಸಂಡ್ ಫೈವ್ ಫಿಫ್ಟಿ ಆಗುತ್ತೆ madam.
two thousand five fifty with earrings, short necklace, long ಹಾರ ಬಂದ್ಬಿಡುತ್ತೆ. ಓಕೆ, ಚೆನ್ನಾಗಿದೆ, ಬ್ಯೂಟಿಫುಲ್ ಆಗಿದೆ.
ಬರಲ್ಲ.
ಓಕೆ,
ಇವಾಗ ತೋರಿಸ್ತೀರಲ್ಲ ಮೇಡಮ್, ಇದೆಲ್ಲ ಅಷ್ಟೇ ಪ್ಲೈನ್ ಬರುತ್ತೆ ಮೇಡಮ್.
ಲೈನ್ ಬರುತ್ತೆ.
ಹಾಂ, ಇದೆಲ್ಲ thousand eight hundred, thousand seven hundred ಶುರು ಆಗುತ್ತೆ.
Okay, thousand seven hundred thousand eight ಹಂಡ್ರೆಡಿಂದ start ಆಗುತ್ತಂತೆ. ಚೆನ್ನಾಗಿದೆ. ಇದು same.
ಇದು ಅಷ್ಟೇ madam, thousand eight Hundred ಬರುತ್ತೆ.
ಓಕೆ, ಚೆನ್ನಾಗಿದೆ. ಇದು ಕೂಡ ಸೇಮ್ ಪ್ರೈಸಿಂದ ಸ್ಟಾರ್ಟ್ ಆಗುತ್ತೆ. ಬ್ಯೂಟಿಫುಲ್ ಆಗಿದೆ. ಇಯರಿಂಗ್ಸ್ ಬರಲ್ಲ, ಶಾರ್ಟ್ ನೆಕ್ಲೆಸ್ ಲಾಂಗ್ ಹಾರ ಬಂದ್ಬಿಡುತ್ತೆ. ಓಕೆ ಸರ್, ಇದೆಲ್ಲ ಪಂಚಲೋಹದ
ಇದೆಲ್ಲ ಪಂಚಲೋಹ ವೆರೈಟೀಸ್ ಮೇಡಮ್. ನೆಕ್ಲೆಸ್ ಬರುತ್ತೆ.
ನೆಕ್ಲೆಸ್ಸು.
ಹಾಂ,
ಓಕೆ, ಸೊ ಬ್ಯಾಕ್ ಸೈಡ್ಗೆ ತ್ರೆ ಬ್ಯಾಕ್ ಚೈನು ಹಾಕ್ಕೊಡ್ತೀರಾ?
ಬ್ಯಾಕ್ ಸೈಡಲ್ಲಿ ಬ್ಯಾಕ್ ಚೈನ್ ಬೇಕಂದ್ರೆ ಬ್ಯಾಕ್ ಚೈನ್ ಹಾಕ್ಕೊಡ್ತೀವಿ ಮೇಡಮ್. ಇಲ್ಲಾಂದ್ರೆ ದಾರ ಬೇಕಂದ್ರೆ ದಾರ ಹಾಕ್ಕೊಡ್ತೀವಿ
ದಾರ ಬೇಕು ಅಂದರೆ ದಾರನೂ ಕೊಡ್ತಾರೆ. ಓಕೆ, ಚೆನ್ನಾಗಿದೆ. ಒನ್ ಇಯರ್ ವಾರಂಟಿ ಇರುತ್ತೆ. ಎಷ್ಟು ಸರ್ ಇದು ಸ್ಟಾರ್ಟಿಂಗ್ ಪ್ರೈಸ್ ಇರೋದು?
ಮೇಡಮ್. ಇದು ತೌಸಂಡ್ ಏಯ್ಟ್ ಹಂಡ್ರೆಡ್ ಬರುತ್ತೆ ಮೇಡಮ್. ಇದೆಲ್ಲ two thousand five hundred, two thousand six hundred, eight hundred madam.
White ಮಾತ್ರ ತೌಸಂಡ್ ಏಯ್ಟ್ ಹಂಡ್ರೆಡು, ಬೇರೆ ಕಲರ್ಸ್ ಬಂದು two thousand ಚೇಂಜಿಂದ start ಆಗುತ್ತೆ.
Two thousand five hundred.
ಓಕೆ, Super ಆಗಿದೆ.
Yes madam.
ಟೂ ತೌಸಂಡ್ ಫೈವ್ ಹಂಡ್ರೆಡಿಂದ.
Madam, ಇದೆಲ್ಲ ನಿಮಗೆ ಮ್ಯಾಟಲ್ಲಿ ಬರುತ್ತೆ ಮೇಡಮ್.
straight ಮಾಟಿಸು,
ಇದೆಲ್ಲ ಗೋಲ್ಡಲ್ಲಿ ಬರುತ್ತೆ.
ಮ್ಯಾಟ್ ಫಿನಿಶಿಂಗು.
ಇದೆಲ್ಲ ಪಂಚಲೋಹ ಮೇಡಮ್.
ಓಕೆ, ಇದೆಲ್ಲ ಮ್ಯಾಟು, ಇದು ಗೋಲ್ಡು, ಇದು ಪಂಚಲೋಹದ್ದು.
ಇದು ಪಂಚಲೋಹ.
ಓಕೆ
ಈ ಸ್ಯಾಂಪಲ್ ಮಾತ್ರ ನಿಮಗೆ ತೋರಿಸ್ತಿರೋದು ಮೇಡಮ್. ಇನ್ನೂ ಡಿಸೈನ್ಸ್ ತುಂಬ ಇದೆ ಮೇಡಮ್.
ಓಕೆ, ಸೊ ಸ್ಯಾಂಪಲ್ಗೆ ಇದೊಂದು ತೋರಿಸ್ತಾ ಇದ್ದಾರೆ. ಇನ್ನೂ ತುಂಬ ವೆರೈಟೀಸ್ ಇದೆಯಂತೆ. ಎಲ್ಲದನ್ನು ಶೋ ಮಾಡೋಕ್ಕಾಗೋದಿಲ್ಲ ಫ್ರೆಂಡ್ಸ್ ವಿಡಿಯೋದಲ್ಲಿ, ಅದಕ್ಕೋಸ್ಕರ ನೀವು ಒಂದ್ಸಲ ಶಾಪ್ ವಿಸಿಟ್ ಮಾಡಿ. ಇದೇನು ಪ್ರೈಸ್ ಆಗುತ್ತೆ ಸ್ಟಾರ್ಟಿಂಗ್?
ಮೇಡಮ್, ಇದು ಸೆವೆನ್ ಫಿಫ್ಟಿ, ಏಯ್ಟ್ ಹಂಡ್ರೆಡಿಂದ ಶುರು ಆಗುತ್ತೆ ಮೇಡಮ್.
ಇದು ಸೆವೆನ್ ಫಿಫ್ಟಿ ಏಯ್ಟ್ ಹಂಡ್ರೆಡಿಂದ.
ಇದೆಲ್ಲ ನೀವು five five eighty, five sixty.
ಇದೆಲ್ಲ five eighty five sixty. Okay, ಇದು
ಇದೆಲ್ಲ ನಿಮಗೆ ಒನ್ ಟ್ವೆಂಟಿ, ಒನ್ ತರ್ಟಿ ಬರುತ್ತೆ ಮೇಡಮ್.
ಬರೀ ನೂರ ಇಪ್ಪತ್ತು ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ ಗೋಲ್ಡ್ ಫಿನಿಶಿಂಗ್ ಇರೋದು. ಪಂಚಲೋಹದ್ದು
ಪಂಚಲೋಹದ ಟೂ ನೈಂಟಿಯಿಂದ ಸ್ಟಾರ್ಟ್ ಆಗುತ್ತೆ ಮೇಡಮ್.
ಇನ್ನೂರ ತೊಂಬತ್ತು ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ. ಒನ್ ಇಯರ್ ವಾರಂಟಿ ಇರುತ್ತಲ್ವಾ ಇದು?
Yes madam.
Okay sir, ಇದೆಲ್ಲ ಪಂಚಲೋಹದ್ದು ಪೆಂಡೆಂಟ್ಗಳು.
ಇದೆಲ್ಲ ಪಂಚಲೋಹದ ಪೆಂಡೆಂಟ್ಗಳು ಮೇಡಮ್.
ಹಾಂ ಹಾಂ, ಬ್ಯೂಟಿಫುಲ್ ಆಗಿದೆ. ಓಕೆ, ಇದು
ಇದು ಚಿನ್ನದ ಸ್ಟೋನ್ ಮೇಡಮ್, ಏನಂತಾರೆ?
ಸೊ ಈ ಈ ಮೋಪ್ಗಳೆಲ್ಲ ಸ್ಟಾರ್ಟಿಂಗ್ ಪ್ರೈಸ್ ಏನಿದೆ ಅಲ್ಲ, ಪೆಂಡೆಂಟ್ಗಳೆಲ್ಲ?
ಮೇಡಮ್, ಪೆಂಡೆಂಟ್ಗಳು ನಿಮಗೆ ಚಿಕ್ಕದು ತಗೊಂಡ್ರೆ ನಿಮಗೆ eight twenty.
Small size eight twenty rupees. Size wise price depend ಆಗಿರುತ್ತೆ.
ಇದೆಲ್ಲ nine hundred, nine fifty.
Okay, nine hundred nine fifty rupees. ಚಿಕ್ಕದು ಬಂದು ಏಯ್ಟ್ ಟ್ವೆಂಟಿ ರುಪೀಸಿಂದ ಸ್ಟಾರ್ಟ್ ಆಗುತ್ತೆ.
ಹಾಂ ಮೇಡಮ್, ಅದೆಲ್ಲ ನಿಮಗೆ ಇನ್ನೂ ಕಮ್ಮಿ ಆಗುತ್ತೆ ಮೇಡಮ್.
ಇದೆಲ್ಲ ಇನ್ನೂ ಸ್ವಲ್ಪ ಕಡಿಮೆ ಆಗುತ್ತೆ. ಓಕೆ, ನೋಡಿ, ಬೇರೆ ಬೇರೆ ಇದರ ಡಿಸೈನ್ಸಲ್ಲಿ ತುಂಬಾ ಆಪ್ಷನ್ಸ್ ಇದೆ. ಇದೆಲ್ಲ ನಾರ್ಮಲ್ ಪೆಂಡೆಂಟ್ ಅಲ್ಲ?
ಇದೆಲ್ಲ ವೆರೈಟೀಸ್ ಇನ್ನೂ ಜಾಸ್ತಿ ಇದೆ ಮೇಡಮ್. ಇವಾಗ display ಮಾತ್ರ ಮಾಡಿರೋದು madam.
Okay okay so lotus design ನೋಡ್ತಾ ಇರ್ಬೋದು. ರೌಂಡ್ ಶೇಪ್ ಬೇಕಾ? ಲೋಟಸಲ್ಲಿ ನೋಡಿ, ದೊಡ್ಡ ಸೈಜ್ ಕೂಡ ಅವೈಲೇಬಲ್ ಇದೆ. Okay sir.
Sapphire gold pendant ಅಂತಾರೆ madam.
Sapphire gold pendant ಅಂತೆ ನೋಡಿ, ತುಂಬಾ ಚೆನ್ನಾಗಿದೆ.
ಗೋಲ್ಡಿಗೆ ಇದೇ ಯೂಸ್ ಮಾಡ್ತಾ ಇದ್ದಾರೆ. ಇದು ಈಗ ಆರ್ಟಿಫಿಷಿಯಲಿ ನಾವು ಓಪನ್ ಮಾಡಿದ್ದೀವಿ ಮೇಡಮ್.
ಓಕೆ, ಸೊ ಗೋಲ್ಡ್ಗೆ ಹಾಕುವಂಥ ಸ್ಟೋನ್ಗಳಿವೆಲ್ಲ ಒಳ್ಳೆ ಒಳ್ಳೆ ಕ್ವಾಲಿಟಿ ಇರುವಂತಹ ಸ್ಟೋನು, ಚೆನ್ನಾಗಿದೆ. ಸ್ವಲ್ಪ ಕಾಸ್ಟ್ಲಿ ಆಗುತ್ತೆ. ಎಷ್ಟು ಸರ್ ಅದು?
ಮೇಡಮ್, ಇದು ತೌಸಂಡ್ ಫೈವ್ ಫಿಫ್ಟಿ ಬರುತ್ತೆ ಮೇಡಮ್
ತೌಸಂಡ್ ಫೈವ್ ಫಿಫ್ಟಿ rupees ಒಂದು ಪೆಂಡೆಂಟಿಗೆ.
ಒಂದು ಪೆಂಡೆಂಟಿಗೆ.
ಓಕೆ, ಇದೆಲ್ಲ ನಾರ್ಮಲ್ ಇದೆ ನೋಡಿ.
ಇದೆಲ್ಲ ಮೈಕ್ರೋ ಪ್ಲೇಟಿಂಗಲ್ಲಿ ಬರುತ್ತೆ ಮೇಡಮ್.
ಮೈಕ್ರೋ ಪ್ಲೇಟಿಂಗ್ ಪೆಂಡೆಂಟ್ ಇದೆಲ್ಲ ಎಷ್ಟಾಗುತ್ತೆ ಸರ್?
ಮೇಡಮ್, ಇದು ಫೋರ್ ಟ್ವೆಂಟಿ ಆಗುತ್ತೆ ಮೇಡಮ್.
ಫೋರ್ ಟ್ವೆಂಟಿ ರುಪೀಸು. ಬೇರೆ ಬೇರೆ ಮಲ್ಟಿ ಕಲರ್ಸ್ ಇದೆ ನೋಡಿ ಇಲ್ಲೆಲ್ಲ. ಸಿಂಗಲ್ ಕಲರ್ ಬೇಕಾ ಅಥವಾ ಬೇರೆ ಬೇರೆ ಕಲರ್ಸಲ್ಲಿ ನಿಮಗೆ ಮಣಿಗಳು ಅಂದರೆ ಬೀಡ್ಸಲ್ಲಿ ಹಾಕಿ ಮಾಡಿರೋಂಥದ್ದು ಚೆನ್ನಾಗಿದೆ.
ಈ ಚೈನ್ಸಲ್ಲಿ ಬೇಕಂದ್ರೆ ಚೈನ್ಸಲ್ಲಿ ಹಾಕ್ಕೊಡ್ತೀವಿ ಮೇಡಮ್.
ವಿತ್ ಚೈನು ಮುತ್ತಲ್ಲೂ ಹಾಕ್ಕೊಡ್ತೀರಾ?
ಮುತ್ತಲ್ಲಿ ಬೇಕಂದ್ರೆ ಮುತ್ತಲ್ಲಿ ಹಾಕ್ಕೊಡ್ತೀವಿ ಮೇಡಮ್.
ಓಕೆ, ಚೈನ್ಸ್ ಇವ್ರ ಹತ್ರನೇ ಸಿಗುತ್ತೆ.
ಕಸ್ಟಮೈಸ್ ಕೂಡ ಇದೆ ಮೇಡಮ್.
ಕಸ್ಟಮೈಸೇಷನ್ ಅವೈಲೇಬಲ್ ಇದೆ.
ಹಾಂ,
ನಿಮ್ಮ ಹತ್ರ ಏನಾದರೂ ಚೈನ್ ಇದ್ದು ತಂದು ಕೊಟ್ಟರೆ ಈ ಥರ ಪೆಂಡೆಂಟ್ನ ಅವರೇ ಹಾಕ್ಕೊಡ್ತಾರೆ. ಚೆನ್ನಾಗಿದೆ. ಎಷ್ಟು ಸರ್ ಪ್ರೈಸ್ ಇದು? Four twenty rupees.
four twenty rupees
Okay, ಇದೆಲ್ಲ ಸಿಂಗಲ್ ಕಡ ಟೈಪು.
single colour type
okay, ಚೆನ್ನಾಗಿದೆ ನೋಡಿ. ಸ್ಟೋನಲ್ಲಿ ಈ ಥರ ಕಡ ಟೈಪು ನಿಮಗೆ ಬಂದಿದೆ. ಸಿಂಗಲ್ಲು ತೊಗೋಬೋದು ನೀವು, ಪೇರು ತೊಗೋಬೋದು. ಎಷ್ಟಾಗುತ್ತೆ sir starting price?
madam. Starting ಇದೆಲ್ಲ ನಿಮಗೆ ಒನ್ ಏಯ್ಟಿ, ಒನ್ ನೈಂಟಿಯಿಂದ ಶುರು ಆಗುತ್ತೆ madam.
Okay, only one ninety ರುಪೀಸಿಂದ start ಆಗುತ್ತಂತೆ. ತುಂಬಾ ಡಿಸೈನ್ಸ್ ಆಪ್ಷನ್ಸ್ ಇದೆ.
ಇದೆಲ್ಲ ಒನ್ ನೈಂಟಿ ಮೇಡಮ್.
One ninety rupees only. Okay, daily ಯೂಸಿಗೆ ಚೆನ್ನಾಗಿದೆ.
ಇದು ಒನ್ ನೈಂಟಿ ಬರುತ್ತೆ ಮೇಡಮ್.
ಓಕೆ, ಇದು ಕೂಡ ಒನ್ ನೈಂಟಿ ರುಪೀಸ್ ಅಂತೆ ನೋಡಿ. ಓಕೆ, ಅದರಲ್ಲಿ ಇನ್ನೂ ಬೇರೆ ಬೇರೆ ಡಿಸೈನ್ಸ್ ಅವೈಲೇಬಲ್ ಇದೆ ನೋಡಿ. ಸ್ಟಾರ್ಟಿಂಗ್ ಒನ್ ನೈಂಟಿನಾ?
ಹಾಂ madam,
up to ಯಾವ ಪ್ರೈಸ್ವರೆಗೂ ಸಿಗುತ್ತೆ?
up to six fifty madam.
Six fifty rupees ಅಂದರೆ quality wise.
Quality wise depend ಆಗುತ್ತೆ ಮೇಡಮ್.
ಓಕೆ ಸರ್, ಚೆನ್ನಾಗಿದೆ. ಇದೆಲ್ಲ ಯಾವ ಥರ ಜುಮ್ಕ ಸರ್?
ಮೇಡಮ್, ಇದೆಲ್ಲ ಕ್ರಿಸ್ಟಲ್ ಜುಮ್ಕಾಸ್ ಮೇಡಮ್.
ಕ್ರಿಸ್ಟಲ್ ಜುಮ್ಕಾಗಳು.
ಹಾಂ ಮೇಡಮ್, ಇದೆಲ್ಲ ಹ್ಯಾಂಡ್ ಮಾಡಲ್ಲೇ ಮಾಡಿರೋದು ಮೇಡಮ್.
ಓಕೆ, ಹಾಂ ಹಾಂ
ಇದೆಲ್ಲ ನಿಮಗೆ ಸಿಕ್ಸ್ ಫಿಫ್ಟಿ, ಸೆವೆನ್ ಹಂಡ್ರೆಡಿಂದ ಶುರು ಆಗುತ್ತೆ ಮೇಡಮ್. ಇದೆಲ್ಲ micro plating ಬರುತ್ತೆ.
okay, six fifty seven hundred.
One year Warranty warranty ಎಲ್ಲ ಬರುತ್ತೆ madam.
Okay, six fifty six seven hundred micro plated ನಿಮಗೆ ಇಯರಿಂಗ್ಸ್ಗಳಿವೆಲ್ಲ ತುಂಬಾ ಚೆನ್ನಾಗಿದೆ. ಸೊ ಇಲ್ಲಿ ನೋಡ್ತಾ ಇರ್ಬೋದು ಬೇರೆ ಬೇರೆ ಡಿಸೈನ್ಸು. ಇದು ಕೂಡ ಅಷ್ಟೇ ಅಲ್ಲ ಸರ್? ವಾರಂಟಿ ಏನು ಬರುತ್ತೆ ಸರ್?
ಇದು ಕೂಡ ಇದು one year warranty ಬರುತ್ತೆ madam.
One year warranty ಬರುತ್ತೆ. ಇದು ಇದೆಷ್ಟಾಗುತ್ತೆ ಈ ಥರ ಸ್ಟೋನಲ್ಲಿ ಇರುವಂಥದ್ದು?
ಮೇಡಮ್, ಅದು ಟೂ ನೈಂಟಿ ಬರುತ್ತೆ madam.
Two ninety only. Okay, so seven fifty eight hundred ರೇಂಜಲ್ಲಿ ಬರುತ್ತೆ.
ಇದೆಲ್ಲ ನಿಮಗೆ ಸೆವೆನ್ ಫಿಫ್ಟಿ, ಏಯ್ಟ್ ಹಂಡ್ರೆಡಿಂದ ಶುರು ಆಗುತ್ತೆ madam.
ತುಂಬಾ ಚೆನ್ನಾಗಿದೆ ನೋಡಿ, ಬ್ಯೂಟಿಫುಲ್ ಆಗಿದೆ. ಸೊ ಫಂಕ್ಷನ್ಸ್ಗೆಲ್ಲ ವೇರ್ ಮಾಡಿದ್ರೆ ಚೆನ್ನಾಗಿರುತ್ತೆ. ಸ್ಮಾಲ್ ಸೈಜ್ ಬೇಕಾ, ಬಿಗ್ ಸೈಜ್ ಬೇಕಾ, ಎಲ್ಲ ಆಪ್ಷನ್ಸ್ ಇದೆ. ಮತ್ತು ಹಾಫ್ ಜುಮ್ಕಾಗಳು ಕೂಡ ಅವೈಲೇಬಲ್ ಇದೆ ನೋಡಿ. ಇದೆಲ್ಲ ಚೆನ್ನಾಗಿದೆ. ಇದೆಷ್ಟಾಗುತ್ತೆ ಸರ್ ಈ ಥರದ್ದು?
ಮೇಡಮ್, ಅದು seven fifty, seven hundred.
Seven fifty seven hundred. Okay, ಚೆನ್ನಾಗಿದೆ ನೋಡಿ ಸೆವೆನ್ ಹಂಡ್ರೆಡ್ ರೇಂಜಲ್ಲಿ. ಈ ಈ ಥರದ್ದು
ಅದು five fifty, five hundred ಅಂದ್ರೆ.
five fifty five hundred, one year warranty with fifteen percent discount ಇರುತ್ತಾ?
ಹಾಂ, one year warranty ಡಿಸ್ಕೌಂಟ್ ಇದೆ ಮೇಡಮ್.
ಓಕೆ ಸರ್, ಚೆನ್ನಾಗಿದೆ.
ಇಯರ್ ಕಪ್ಸ್ ತೋರಿಸ್ತೀವಿ ಮೇಡಮ್.
ಇದು ನೆಕ್ಸ್ಟ್ ವೆರೈಟೀಸ್. ಹಾಂ ಹಾಂ ಓಕೆ
ಇದು ಇಯರ್ ಕಪ್ಸ್ ಮೇಡಮ್. ಇದರಲ್ಲಿ ಒಂದು ಟ್ವೆಂಟಿ ಫೈವ್ ತರ್ಟಿ ವೆರೈಟೀಸ್ ಇದೆ. ಇವಾಗ ಡಿಸ್ಪ್ಲೇನಲ್ಲಿ ಮಾತ್ರ ತೋರಿಸ್ತಾ ಇದ್ದೀವಿ, ಇನ್ನು ವೆರೈಟೀಸ್ ಜಾಸ್ತಿ ಇದೆ.
ಓಕೆ ತರ್ಟಿ ವೆರೈಟೀಸು. ಓಕೆ ಹಾಂ ಹಾಂ
ಇದೆಲ್ಲ ಸೆವೆನ್ ಹಂಡ್ರೆಡ್ ಸೆವೆನ್ ಫಿಫ್ಟಿಯಿಂದ ಶುರು ಆಗುತ್ತೆ ಮೇಡಮ್.
ಸೆವೆನ್ ಹಂಡ್ರೆಡ್ ಸೆವೆನ್ ಫಿಫ್ಟಿಯಿಂದ ಸ್ಟಾರ್ಟ್ ಆಗುತ್ತಂತೆ. ತುಂಬಾ ಚೆನ್ನಾಗಿದೆ ನೋಡಿ. ಸೊ ಸ್ಯಾಂಪಲ್ಗೆ ಒಂದೆರಡು ಮಾತ್ರ ತೋರಿಸಿರ್ತೀನಿ.
ಇದೆಲ್ಲ ಕುಂದನ್ ಮೇಡಮ್, ಕುಂದನ್ ವರ್ಕಲ್ಲಿ ಟಾಪ್ಸ್.
ಕುಂದನ್ ವರ್ಕಲ್ಲಿ. ಓಕೆ ಓಕೆ
ಇದೆಲ್ಲ eight fifty, nine hundred, thousand, thousand ಫಿಫ್ಟಿಯಿಂದ ಶುರು ಆಗುತ್ತೆ ಮೇಡಮ್. ಇದೆಲ್ಲ ನೋಡಿದರೆ
okay eight fifty nine hundred thousand ಆ ರೇಂಜಲ್ಲಿ ಬರುತ್ತೆ. So quality wise, design wise, size wise ನಿಮಗೆ ಪ್ರೈಸಸ್ಸು ಇನ್ಕ್ರೀಸ್ ಆಗ್ತಾ ಹೋಗುತ್ತೆ. ಯಾವುದಾದ್ರೂ ಡಿಸೈನ್ ಇಷ್ಟ ಆದರೆ ಸ್ಕ್ರೀನ್ಶಾಟ್ ತೊಗೊಂಡು ವಾಟ್ಸಪ್ ಮಾಡಿ, ಅವ್ರು ನಿಮಗೆ ಪ್ರೈಸಸ್ನ ಶೇರ್ ಮಾಡ್ತಾರೆ ಫ್ರೆಂಡ್ಸ್. ಸೂಪರ್ ಆಗಿದೆ.
ಹಿಂಗೆ ಹಿಂಗೆ ಹಿಂಗೆ
ಹ್ಞೂ
ಮೇಡಮ್. ಇದೆಲ್ಲ ಕುಂದನ್ ವರ್ಕ್
ಕುಂದನ್ ವರ್ಕು. ಓಕೆ, ಎಷ್ಟಾಗತ್ತೆ?
ಮೇಡಮ್, ತೌಸಂಡ್ ಟೂ ಹಂಡ್ರೆಡ್ ಆಗುತ್ತೆ ಮೇಡಮ್.
ತೌಸಂಡ್ ಹಂಡ್ರೆಡಿಂದ. ಓಕೆ, ಚೆನ್ನಾಗಿದೆ ನೋಡಿ.
ರೆಡ್ ಇದೆ ನೋಡಿ, ರೆಡ್, ಬರೀ ರೆಡ್.
ನೋಡಿ, ಇಲ್ಲೆಲ್ಲ ಇನ್ನೂ ತುಂಬ ಡಿಸೈನ್ಸ್ available ಇದೆ.
ಇದೆಲ್ಲ matte items madam, matte finishing.
Matte finishing. Okay, starting price?
Starting ಇದು ಒನ್ ಟ್ವೆಂಟಿಯಲ್ಲಿ ಸ್ಟಾ ಟಾಪ್ಸ್ ಬರುತ್ತೆ ಮೇಡಮ್. ಜುಮ್ಕಿ ಅಂದರೆ ಟೂ ಹಂಡ್ರೆಡ್,
ಬರೀ ಟಾಪು ಸ್ಟಡ್ ಟೈಪ್ ಬರುತ್ತೆ, ಅದೆಲ್ಲ ಒನ್ ಟ್ವೆಂಟಿಯಿಂದ ಸ್ಟಾರ್ಟ್ ಆಗುತ್ತೆ. ಇದೆಲ್ಲ ಜುಮ್ಕಾಗಳು ಸ್ವಲ್ಪ prices ಟೂ ಫಿಫ್ಟಿ ತ್ರೀ ಹಂಡ್ರೆಡಿಂದ ಸ್ಟಾರ್ಟ್ ಆಗುತ್ತಂತೆ.
ಜುಮ್ಕಾ ಎಲ್ಲ two fifty two three ಹಂಡ್ರೆಡಿಂದ ಶುರು ಆಗುತ್ತೆ ಮೇಡಮ್.
ಚೆನ್ನಾಗಿದೆ ನೋಡಿ. ಲಾಂಗ್ ಬೇಕಾ, ಸ್ವಲ್ಪ ಶಾರ್ಟ್ ಬೇಕಾ, ಅದೆಲ್ಲ ಇದೆ ಸ್ಟೋನ್ ವರ್ಕಲ್ಲಿ.
ಇದೆಲ್ಲ ಟೂ ಹಂಡ್ರೆಡ್ ಮೇಡಮ್, ಎಲ್ಲನೂ ಟೂ ಹಂಡ್ರೆಡ್.
ಇದೆಲ್ಲ ಟೂ ಹಂಡ್ರೆಡು. ಓಕೆ, ಚೆನ್ನಾಗಿದೆ.
ಕೆಳಗಡೆ ಟೂ ಎರಡು ಲೈನ್ಸ್ ಎಲ್ಲ ಟೂ ಹಂಡ್ರೆಡ್.
ಓಕೆ.